ಎಲ್ಲರಿಗೂ ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದೊಳಗೆ ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ, ಗುರೆಳ್ಳು ಚಟ್ನಿ, ಅಗಸಿ ಚಟ್ನಿ, ಭಾಳ ನಮೂನಿ ಚಟ್ನಿ ಮಾಡ್ತಾರೆ. ಅಂಥ ಚಟ್ನಿ ಒಳಗೆ ಇವತ್ತು ವಿಶೇಷವಾದಂಥ ಒಂದು ಚಟ್ನಿ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಈ ಚಟ್ನಿ ರೆಸಿಪಿ ಅನ್ನದ ಜೋಡಿ, ಚಪಾತಿ ಜೋಡಿ, ಪೂರಿ ಜೋಡಿ ಎಲ್ಲದಕ್ಕೂ ಕಾಂಬಿನೇಷನ್ ಆಕತಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದು ಮರಿಬೇಡ್ರಿ. ಇದಕ್ಕೆ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಏಳೆಂಟು ತೊಗೊಂಡೀವಿ, ಒಂದೆರಡು ಉಳ್ಳಾಗಡ್ಡಿ ಸಣ್ಣ ಹೆರಿಚಿಟ್ಟುಕೊಂಡಿದ್ದೀವಿ, ಬಿಳಿ ಎಳ್ಳು, ಆಮೇಲೆ ನಾವು ತಿನ್ನೋ ಎಳ್ಳು ಅಂತವಲ್ಲ ಆ ತಿನ್ನೋ ಎಳ್ಳ ಒಂದು ಕಪ್ ತೊಗೊಂಡಿದ್ದೀವಿ, ಶೇಂಗಾ ಕಾಳು ಹುರಿದದ್ದು ಸಿಪ್ಪೆ ತೆಗೆದ ಒಂದು ಕಪ್ ರೆಡಿ ಮಾಡಿ ಇಟ್ಕೊಂಡಿವಿ. ಈಗ ಫಸ್ಟಕ್ಕೆ ಮಿಕ್ಸಿ ಜಾರ್ ಒಳಗೆ ಅವು ಅಷ್ಟು ಎಲ್ಲ ಮೆಣಸಿನ್ಕಾಯಿ ತುಂಬ ಮುರಿದ ನಾವು ಅದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳಕತ್ತಿದ್ದೀವಿ. ಪೌಡ್ರ ಹಿಂಗೆ ಸ್ವಲ್ಪ ತರಿ ತರಿಯಾಗಿರಲಿ, ಕೆಳಗಿಂದ ಸಣ್ಣ ಇರ್ತೈತಿ, ಮ್ಯಾಲಿಂದ ಸ್ವಲ್ಪ ಮಟ್ಟೆ ಇರ್ತೈತಿ. ಒಂದು ಎರಡು ಮೂರು ಸಲ ಮಿಕ್ಸಿ ಒಳಗೆ ಗಿರ್ರನಿಸಿಬಿಡ್ರಿ. ಈಗ ಶೇಂಗಾ ಕಾಳನ್ನು ತರಿ ತರಿಯಾಗಿ ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಕೊಬ್ಬರಿ ನಾವು ಹೆರಿಚಿಟ್ಟುಕೊಂಡಿದ್ದೀವಿ, ಅದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳೋರಿದ್ದೀವಿ. ಈಗ ನೋಡ್ರಿ, ಕೊಬ್ಬರಿನೂ ಹೆರಿಚಿದ್ದ ನಾವು ಪೌಡ್ರ್ ಮಾಡಿ ಸಣ್ಣ ಮಾಡಿ ಇಟ್ಕೊಂಡಿದ್ದೀವಿ. ಬಿಳಿ ಎಳ್ಳಿತ್ತಲ್ಲ, ಬಿಳಿ ಎಳ್ಳನ್ನು ನಾವು ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಷ್ಟು ರೆಡಿ ಮಾಡಿ ನಾವು ಇಟ್ಕೊಂಡ್ರೆ ನಮ್ಮ ಮುಂದಿನ ರೆಸಿಪಿ ಭಾಳ ಈಸಿಯಾಗಿ ಕೇವಲ ಐದು ನಿಮಿಷದೊಳಗೆ ರೆಡಿ ಮಾಡ್ಬೋದು ರೀ. ನೋಡಿರಿ, ಶೇಂಗಾ ಕಾಳು, ಮೆಣಸಿನ್ಕಾಯಿ ಪುಡಿ, ಬಿಳಿ ಎಳ್ಳು ಪುಡಿ, ಆಮೇಲೆ ಕೊಬ್ಬರಿ ಪುಡಿ ನಾಲ್ಕು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಒಂದು ಕಡಾಯಿ ಇಟ್ಕೊಂಡೆ ಕಡಾಯಿದೊಳಗೆ ಒಂದೆರಡು ಚಮಚೆ ಎಣ್ಣೆ ಹಾಕೀವಿ. ಎಣ್ಣೆ ಕಾದ ಕೂಡಲೇ ಸಾಸ್ವಿ, ಜೀರಿಗೆ, ಜೀರಿಗೆ ಸ್ವಲ್ಪ ಜಾಸ್ತಿ ಇರಲಿ, ರುಚಿ ಭಾಳ ಚಲೋ ಬರ್ತೈತಿ. ಇದಕ್ಕೆ ನಾವು ಕರಿಬೇವು ಎಣ್ಣೆ ಒಳಗೆ ಹಾಕಿಬಿಡೋದು ನೋಡ್ರಿ. ಕರಿಬೇವು ಹೆಂಗಪ್ಪ ಅಂತಂದ್ರೆ ಚಟಪಟ ಅನ್ಬೇಕ್ರಿ ಅದು. ಕರಿಬೇವು ಆದ ಕೂಡಲೇ ಉಳ್ಳಾಗಡ್ಡಿ ಹಾಕಿ ಚಲೋದಂಗೆ ಹುರ್ಕೊಂಬಿಡೋದ್ರಿ. ಉಳ್ಳಾಗಡ್ಡಿ ಹೆಂಗೆ ಬೇಯಿಸ್ಬೇಕಪ್ಪ ಅಂತಂದ್ರೆ ಗೋಲ್ಡನ್ ಬ್ರೌನ್, ಬಂಗಾರದ ಬಣ್ಣ ಬರೋ ತನಕ ಉಳ್ಳಾಗಡ್ಡಿ ಚಲೋದಂಗೆ ಬೇಯಿಸ್ಕೋಬೇಕು. ಉಳ್ಳಾಗಡ್ಡಿ ಸ್ವಲ್ಪ ಕ್ರಿಸ್ಪಿ ಆಗ್ತಾವ್ರಿ, ಅಂದ್ರೆ ನಾವು ಭಾಳೋ ತನಕ ಇದನ್ನು ಬೇಯಿಸ್ಬೇಕ್ರಿ. ಕಲರ್ ಚೇಂಜ್ ಆಗೋ ತನಕ ಬೇಯಿಸ್ತಂದ್ರೆ ಉಳ್ಳಾಗಡ್ಡಿ ಆಟೋಮೆಟಿಕ್ ಅದ ತನ್ನ ರುಚಿ ಕೊಡತೈತಿ. ಹಿಂಗೆ ಉಳ್ಳಾಗಡ್ಡಿ ಬೇಯಿಸ್ರಂದ್ರೆ ನಮ್ಮ ರೆಸಿಪಿ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತೆ ರೀ. ನಿಧಾನಕ್ಕೆ ಒಂದು ಸ್ವಲ್ಪ ಭಾಳೋ ತನಕ ಬೇಯಿಸ್ಬೇಕ್ರಿ. ಈಗ ನಾವು ಉಳ್ಳಾಗಡ್ಡಿ ಬೇಸಾಕತ್ತದ ನೀವು ನೋಡ್ತಿರ್ಬೋದು, ಅಲ್ಲಿ ಕಲರ್ ಚೇಂಜ್ ಆಗಾಕತ್ತೈತ್ರಿ. ಕರಿಬೇವನು ಕಲರ್ ಚೇಂಜ್ ಆಗೈತಿ. ಹಿಂಗೆ ಕಲರ್ ಚೇಂಜ್ ಆತಂದ್ರೆ ಈಗ ನಾವು ಅವು ನಾಲ್ಕು ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಆ ಪದಾರ್ಥಗಳನ್ನ ಒಂದೊಂದಾಗಿ ಸೇರ್ಸೋದು ನೋಡ್ರಿ. ಖಾರ, ಖಾರದ ಪುಡಿ ಹಾಕಿಲ್ಲ ನಾವಿಲ್ಲಿ, ಖಾರ ಮಿಕ್ಸಿಗೆ ಹಾಕಿ ನಾವು ಇದನ್ನು ಇದಕ್ಕೆ ಉಪಯೋಗ್ಸಕತ್ತಿದ್ದೀವಿ ರೀ. ಅಂದ್ರೆ ಈ ಚಟ್ನಿಗೆ ಒಗ್ಗರಣೆಗೆ ಈ ನಾವು ಖಾರ ನಾವು ಮಿಕ್ಸಿ ಒಳಗೆ ಮಾಡಿದ್ವಲ್ಲ, ಅದು ಭಾಳ ಚಲೋ ಬರ್ತೈತಿ. ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಒಂದು ಚಿಟಿಕೆ ಸಕ್ಕರೆ ಹಾಕಾಕತ್ತಿದ್ದೀವಿ ರೀ. ಸಕ್ಕರೆ ಹಾಕೋದು ಮರಿಬೇಡ್ರಿ, ಸಕ್ರೆನೂ ಒಳ್ಳೆ ಕಲರ್ ಕೊಡ್ತೈತಿ ರೀ. ಬರೀ ಸಕ್ಕರೆ ಅಂದ್ರೆ ಸಿಹಿಗೆ ನಾವು ಸಕ್ಕರೆ ಹಾಕಾನಿಲ್ಲ, ನಮ್ಮ ರೆಸಿಪಿಗೆ ಕಲರ್ ಕೊಡ್ಲಿ ಅಂತೇಳಿ ನಾವು ಸಕ್ಕರೆ ಹಾಕಾಕತ್ತಿದ್ದೀವಿ ನೋಡ್ರಿ. ಕಲರ ಮಸ್ತ್ ಬಂದೈತಿದ. ಈಗ ನಾವು ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಾಕತ್ತಿದ್ದೀವಿ. ಉಪ್ಪು ನಿಮ್ಮ ಚಟ್ನಿ ಪ್ರಮಾಣ ನೋಡ್ಕೊಂಡು ಹಾಕ್ರಿ. ಈ ಚಟ್ನಿಗೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಕರಿ ಹಿಂಡಿ ಅಂತಾರೆ, ಕರದ ಹಿಂಡಿ ಅಂತಾರೆ, ಕರದ ಚಟ್ನಿ ಅಂತಾರೆ, ಭಾಳ ನಮೂನಿ ಕರೀತಾರೆ. ಒಂದೊಂದು ಕಡೆ ಒಂದೊಂದು ನಮೂನಿ ಇದನ್ನು ಹೆಸರಿಟ್ಟು ಕರೀತಾರೆ. ಆದ್ರೆ ಮಾಡೋದ ಒಂದ ಚಟ್ನಿ. ಈಗ ಶೇಂಗಾ ಪುಡಿ ಬಂತು ನೋಡ್ರಿ. ಶೇಂಗಾ ಪುಡಿ ಇದನ್ನು ನಾವು ಚಲೋದಂಗೆ ಮಿಕ್ಸ್ ಮಾಡೋದ್ರಿ. ಖಾರದೊಳಗೆ ಶೇಂಗಾ ಪುಡಿ ಬತ್ತಂದ್ರೆ ಶೇಂಗಾ ಚಟ್ನಿ ಆತ್ರಿದೆ. ಈಗ ನಾವು ಮಾಡಕತ್ತಂಥ ಚಟ್ನಿ ಒಳಗೆ ನಾಲ್ಕು ಇಂಗ್ರೀಡಿಯೆಂಟ್ಸ್ ಅದಾವ ರೀ, ನಾಲ್ಕು ಪದಾರ್ಥ ಅದಾವ. ಬಿಳಿ ಎಳ್ಳು ಐತಿ, ಕೊಬ್ಬರಿ ಐತಿ, ಶೇಂಗಾ ಕಾಳು ಐತಿ. ಹಿಂಗೆ ನಾವು ಚಟ್ನಿ ಮಾಡಿದ್ವು ಅಂದ್ರೆ ಇದನ್ನು ನಾವು ದೋಸೆ ಜೊತೆ ತಿನ್ಬೋದು, ಪೂರಿ ಜೊತೆ ತಿನ್ಬೋದು, ಇಡ್ಲಿ ಜೊತೆ ತಿನ್ಬೋದು, ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕತಿ. ಪ್ರವಾಸಕ್ಕೆ ಹೋಗುವಾಗ ಇದನ್ನು ತೊಗೊಂಡು ಹೋದ್ರೆ ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತೆ ರೀ. ಮೊಸರ ಚಟ್ನಿ, ತುಪ್ಪ ಚಟ್ನಿ, ಬೆಣ್ಣೆ ಚಟ್ನಿ ಎದ್ರ ಜೊತೆ ಕಾಂಬಿನೇಷನ್ ಮಾಡ್ಕೊಂಡು ತಿಂತೇವೆ ತಿಂದ್ರೆ ನೀವು ರುಚಿ ಅಂತೂ ಸೂಪರ್ ಇರ್ತೈತಿ. ನಿಮಗೆ ಹೇಳಾಕತ್ತಿದ್ದೀನಿ, ಒಂದೊಂದು ಸಲ ಒಂದೊಂದ್ರ ಜೊತೆ ನೀವು ಟ್ರೈ ಮಾಡ್ಬೋದು. ಈಗ ನಾವು ಕೊಬ್ಬರಿ ತುರಿ ಹಾಕಿ ಕೊಬ್ಬರಿ ಪುಡಿ ಮಾಡಿಟ್ಟಿದ್ವಲ್ಲ, ಆ ಕೊಬ್ಬರಿ ಪುಡಿ ಹಾಕಿ ನಾವು ಈಗ ಮತ್ತೆ ಅದನ್ನು ಮಿಕ್ಸ್ ಮಾಡಾಕತ್ತಿದ್ದೀವಿ ರೀ. ಹಿಂಗೆ ಮಿಕ್ಸ್ ಮಾಡಿರಂದ್ರೆ ಈ ಥರದ ರುಚಿ ಡಬಲ್ ಆಕತಿ. ಈಗ ಎಳ್ಳಿನ ಪುಡಿ ಬಂತು ನೋಡ್ರಿ. ಎಳ್ಳ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಎಳ್ಳ ಉಪಯೋಗಿಸ್ಬೇಕು. ಈ ಚಳಿಗಾಲದಾಗ ಎಳ್ಳ ನಮ್ಮ ದೇಹಕ್ಕೆ ಬೇಕಾ ಬೇಕ್ರಿ. ಹಿಂಗೆಲ್ಲ ಹಾಕಿ ಮಾಡೋದ್ರಿಂದ ಈ ಚಟ್ನಿ ರುಚಿ ಭಾಳ ಅಂದ್ರೆ ಭಾಳ ಚಲೋ ಬರ್ತೈತಿ. ನೀವು ಶೇಂಗಾ ಚಟ್ನಿ ತಿಂದಿರ್ಬೋದು, ಪುಟಾಣಿ ಚಟ್ನಿ ತಿಂದಿರ್ಬೋದು, ಗುರೆಳ್ಳು ಚಟ್ನಿ ತಿಂದಿರ್ಬೋದು, ಅಗಸಿ ಚಟ್ನಿ ತಿಂದಿರ್ಬೋದು, ಆದ್ರೆ ಈ ಚಟ್ನಿ ರುಚಿ ನೋಡ್ಯಾರೇನ್ರಿ? ಹಂಗಾದ್ರೆ ಈ ರೆಸಿಪಿ ನೀವು ನೋಡಿದ ಕೂಡಲೇ, ಈ ವಿಡಿಯೋ ನೋಡಿದ ಕೂಡಲೇ ಈ ಚಟ್ನಿ ರೆಸಿಪಿ ಮಾಡೋದು ಮರಿಬೇಡ್ರಿ.
ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಚಟ್ನಿ ಐತ್ರಿ. ಹಿಂಗೆ ಚಟ್ನಿ ನೀವು ಮಾಡ್ರಿ ಅಂದ್ರೆ ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಇಷ್ಟಪಟ್ಟು ತಿಂತಾರೆ ರೀ. ಈಗ ಚಟ್ನಿ ರೆಡಿ ಆಗೈತಿ. ಸರ್ವಿಂಗ್ ಬೌಲ್ ಒಳಗೆ ನಾವು ಹಾಕ್ಕೊಂಡೀವಿ, ರುಚಿ ನೋಡ್ತೀವಿ. ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದು ಮರಿಬೇಡ್ರಿ. ತಪ್ಪನಿಲ್ದ ಎಲ್ಲ ವಿಡಿಯೋಗಳನ್ನ ಹಿಂಗೆ ನೋಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ, ಧನ್ಯವಾದಗಳು.